ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. 5 ಗ್ಯಾರಂಟಿ ಯೋಜನೆಗಳ ಹೆಸರಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ರಾಜ್ಯದ ಜನರ ಭವಿಷ್ಯವನ್ನೇ ಹಾಳುಗೆಡವಿದೆ ಅಂತ ಬಿಜೆಪಿ ಶಾಸಕ ಹಾಗೂ ಮಾಜಿ ಡಿಸಿಎಂ ಡಾಕ್ಟರ್ ಸಿಎನ್ ಅಶ್ವತ್ಥ ನಾರಾಯಣ್ ಅವರು ವಾಗ್ದಾಳಿ ಮಾಡಿದ್ದಾರೆ. ವಿಧಾನಸೌಧದಲ್ಲಿ ಮಾತನಾಡಿದ್ರು. ಸಿಎಂ ಸಿದ್ದರಾಮಯ್ಯ ಅವರದ್ದು ಲೂಟಿ ಗ್ಯಾರಂಟಿ ಸರ್ಕಾರ ಅಂತ ಲೇವಡಿ ಮಾಡಿದ್ರು. ಸೋಮಶೇಖರ ನಾಯಕ್.
ಬಹಳ ಮುಖ್ಯವಾಗಿ ಗ್ಯಾರಂಟಿಗಳಿಗಿಂತನೂ ಲೂಟಿಯ ಗ್ಯಾರಂಟಿಯಿಂದ, ಲೂಟಿ ಗ್ಯಾರಂಟಿ, ಕೆಟ್ಟ ಆಡಳಿತದ ಗ್ಯಾರಂಟಿ, ಆಡಳಿತದ ವಿಫಲತೆಯ ಗ್ಯಾರಂಟಿ, ಅಭಿವೃದ್ಧಿಯ ವಿಫಲತೆಯ ಗ್ಯಾರಂಟಿ, ಶಿಕ್ಷಣದ ವಿಫಲತೆ, ಆರೋಗ್ಯದ ಬಗ್ಗೆ ಆದ್ಯತೆ ಕೊಡದೆ, ಶಿಕ್ಷಣದ ಬಗ್ಗೆ ಆದ್ಯತೆ ಕೊಡದೆ, ಕೌಶಲ್ಯತೆ ಬಗ್ಗೆ ಆದ್ಯತೆಯನ್ನು ಕೊಡದೆ, ತಂತ್ರಜ್ಞಾನಕ್ಕೆ ಬಳಕೆಗೆ ಆದ್ಯತೆಯನ್ನು ಕೊಡದೆ, ಕೆಟ್ಟ ಆಡಳಿತವನ್ನು ಕೊಟ್ಟು.